ಹಾಯ್, ಇವತ್ತು ನಾನು capsicum chutney ಮಾಡ್ತಾಯಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿರುತ್ತೆ ರೈಸು ಮತ್ತು ಚಪಾತಿಗೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ, ಎರಡು ಬೌಲಲ್ಲಿ ನಾನು capsicum ತೊಗೊಂಡಿದ್ದೀನಿ, ಅಂದರೆ ಆಲ್ಮೋಸ್ಟ್ ಒಂದೂವರೆ capsicum ಆಗುತ್ತೆ. ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕರಿಂದ ಐದು ಸ್ಪೂನು ಆಯಿಲು, ಮತ್ತು ಇದು ರುಬ್ಬೋದಕ್ಕೆ ತೆಂಗಿನ ತುರಿ ಕಡಿಮೆ ತೊಗೊಂಡಿದ್ದೀನಿ, ಕಡಿಮೆ ಸಾಕಾಗತ್ತೆ ಇದಕ್ಕೆ. ಆಮೇಲೆ ಒಂದು ಸ್ಪೂನು ಜೀರಿಗೆ, ರುಬ್ಬೋದಕ್ಕೆ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವಿನ ಸೊಪ್ಪು, ಸಾಸಿವೆ, ಸಾಸಿವೆ ಕಾಳು ಒಂದು ಒಂದು ಸ್ಪೂನ್ ತೊಗೊಂಡಿದ್ದೀನಿ, ಇಲ್ಲ ಅರ್ಧ ಸ್ಪೂನು ಸಾಕಾಗುತ್ತೆ. ಆಮೇಲೆ ಎರಡರಿಂದ ಮೂರು ಹಸಿಮೆಣಸು. ಮೇಯ್ನಾಗಿ ಬೇಕಾಗಿರೋದು ಉದ್ದಿನಬೇಳೆ. ಸೊ ನಾನು ಮೂರರಿಂದ ನಾಲ್ಕು ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಬನ್ನಿ capsicum chutney ನ ಮಾಡೋಣ ಇವಾಗ. ಫಸ್ಟ್ ನಾನು ಜಸ್ಟ್ ಒಂದು ಸ್ಪೂನು ಆಯಿಲ್ ಹಾಕ್ಕೋತಾ ಇದ್ದೀನಿ. ಇದು ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಳ್ಳೋಣ, because ಕ್ಯಾಪ್ಸಿಕಮನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಹಸಿಮೆಣಸು, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ನಾಲ್ಕರಿಂದ ನಾಲ್ಕೂವರೆ ಸ್ಪೂನು ಉದ್ದಿನಬೇಳೆ ಹಾಕಿದ್ದೀನಿ. ಇವಾಗ ನಾವು ಮೇಲಿಂದ ಆಯಿಲ್ ಹಾಕೋಣ. ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ ಆಯಿಲು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಎಷ್ಟಂದರೆ capsicum ಫುಲ್ ಫ್ರೈ ಆಗಬೇಕು, ಮತ್ತು ಈಗ ಹಾಕಿರೋ ಉದ್ದಿನಬೇಳೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ಫ್ರೈ ಆಗಬೇಕು. ಇದಕ್ಕೆ ಪ್ಲೇಟೆಲ್ಲ ಏನು ಮುಚ್ಚೋದು ಬೇಕಾಗಲ್ಲ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ನಾನು ಉದ್ದಿನಬೇಳೆ ನಾನು ಮೂರುವರೆಯಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಇನ್ನೂ ಬೇಕಾದರೆ ಒಂದರಿಂದ ಎರಡು ಎಕ್ಸ್ಟ್ರಾ ಹಾಕೋಬೋದು. capsicum ಎಷ್ಟು ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಸ್ವಲ್ಪನೇ ಉಪ್ಪು ಹಾಕ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಆರಬೇಕು. ಆರಿದ ಮೇಲೆ ನಾವು chutney ನ ರುಬ್ಕೊಳ್ಳೋಣ. ಬಟ್ ಇದು ಅಷ್ಟೇ, ನೀವು ತುಂಬಾ ನುಣ್ಣಗೆ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಜಸ್ಟ್ ಒಂದು ಉದ್ದಿನ ಬೇಳೆಯಲ್ಲಿ ಎರಡರಿಂದ ಮೂರು ಪೀಸ್ ಆಗಬೇಕು ಅಷ್ಟೇ. ಅಷ್ಟಾದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಫೈವ್ ಟು ಟೆನ್ ಮಿನಿಟ್ಸು ಇದನ್ನ ಆರೋಕೆ ಬಿಡಿ. ಇವಾಗ ಆರಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ ನಾವು. ನೋಡಿ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳೋಣ.
ಹಾಗೆ ಇದಕ್ಕೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಫಸ್ಟು ಏನು ಹಾಕ್ತೀನಿ ರುಬ್ಕೋತೀನಿ, ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ತರಿ ತರಿಯಾಗೇ ಇರಬೇಕು. ನೋಡಿ, ನಾನು ಆಲ್ರೆಡಿ ರುಬ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ನೀರೇನು ಹಾಕ್ದೇ ರುಬ್ಬಿದ್ದೀನಿ. ಆಮೇಲೆ ಟು ಟು ತ್ರೀ ಸ್ಪೂನು ನಾನು ನೀರು ಹಾಕಿ ರುಬ್ಬಿ ತರಿ ತರಿಯಾಗೆ ರುಬ್ಕೊಂಡಿದ್ದೀನಿ. ಆ ಟೈಮ್ಗೆ ನೀವು ಉಪ್ಪು ಮತ್ತು ಖಾರ ಹುಳಿ ಏನಾದರೂ ಬೇಕಿದ್ದರೆ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೋಬೋದು. ಅರ್ಧ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ಗಾಗೋಷ್ಟು ಜೀರಿಗೆ, ಸಾಸಿವೆ ಕಾಳು, ಲಾಸ್ಟಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಇವಾಗ ನಾನು ಒಗ್ಗರಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, capsicum chutney ರೆಡಿಯಾಗಿದೆ. ನೀವು ಒನ್ ಟೈಮ್ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you, bye.